ಚಸ್ಮಾ ಹಾಕುವವರ ಸಂಖ್ಯೆ ಆರು ಪಟ್ಟು ಇರ್ತದೆ. ಆರು ಪಟ್ಟು. ಸಣ್ಣ ಸಣ್ಣ ಮಕ್ಕಳು ಚಸ್ಮಾ ಹಾಕೊಳಕತ್ಯಾರ. ಮೊದಲು ಹೆಂಗಿತ್ತು ಗೊತ್ತಾ? ಚಸ್ಮಾಕ ಚಾಲೀಸ್ ಅಂತಾರೆ. ಚಾಲೀಸ್ ಚಾಲೀಸ್ ಅಂದ್ರೆ ನಲವತ್ತು. ನಲವತ್ತರ ನಂತರ ಬರಬೇಕದು. ನಲವತ್ತರ ನಂತರ ಚಸ್ಮಾ ಬರಬೇಕು, ಅದಕ್ಕೆ ಚಾಲೀಸ್ ಅಂತಿದ್ರು. ನಲವತ್ತರ ನಂತರ ಚಸ್ಮಾ, ಅರವತ್ತರ ನಂತರ ಅಸ್ತಮಾ. ಹಿಂಗದು ಅಸ್ತಮಾ ಬರಬೇಕು ಅರವತ್ತರ ನಂತರ, ಚಾಲೀಸ್ ಬರಬೇಕು ನಲವತ್ತರ ನಂತರ. ಆದರೆ ಇವತ್ತು ಏನಾಗೈತಿ, ಮೂರು ಮೂರು ವರ್ಷ ನಾಲ್ಕು ನಾಲ್ಕು ವರ್ಷ ಹುಡುಗರು ಹಾಕೊಂಡು ಹಾಕೊಳಕತ್ಯಾರ. ಮೂರು ಮೂರು ವರ್ಷ ಹುಡುಗರು. ನನಗೇನು ಡೋರ್ ಬರಕೈತಿ, ನಾಳೆ ಡಿಲಿವರಿ ಆಗೋ ಮುಂದೆ ಚಸ್ಮಾ ಹಾಕೊಂಡ ಬರ್ತಾವನ್ನ ಹುಡುಗರು ಅಂತ ಅನ್ಸ್ಬಿಡುತ್ತೆ ನನಗೆ. ಹಾಂ, ಚಸ್ಮಾ ಹಾಕೊಂಡು ಹುಡ್ತಾವನ್ನ ಅನ್ಸುತ್ತೆ ನನಗೆ. ಅಲ್ಲಿ ಮಠ ಎಷ್ಟು ಅಧ್ವಾನ ಆಗ್ಬಿಟ್ಟಂತ. ಅದಕ್ಕೆ ಒಂದೇ ಒಂದು ತ್ರಾಟಕ ಮಾಡಿರ್ಬೇಕಾರೆ ಯಾಕೆ ನಿಮ್ಮ ಕಣ್ಣು ಕೆಡ್ತಾವ, ಯಾಕೆ ಚಸ್ಮಾ ಬರ್ತಾವಪ್ಪ ಅಂದ್ರೆ ಒಂದು ನೆನಪಿಟ್ಟಿರ್ರಿ. ಕಣ್ಣುಗಳಲ್ಲಿ ರೆಕ್ಟೈ ಆ್ಯಂಡ್ ಆಪ್ಟಿಕ್ ಅಂತ ಎರಡು ಸ್ನಾಯುಗಳದಾವ. ಆಪ್ಟಿಕ್ ಆ್ಯಂಡ್ ರೆಕ್ಟೈ, ಇವಿ ಎರಡೇ ಸ್ನಾಯುಗಳು ಕಣ್ಣಿನೊಳಗದಾವ. ಇದು ಒಂದೇ ಕಡೆ ನೋಡೋದ್ರಿಂದ ಒಂದೇ ಕಡೆ ನೋಡೋದ್ರಿಂದ ಏನಾಗುತ್ತೆ, ಅದಕ್ಕೆ ಪೆಡಸ್ತನ ಬರ್ತದೆ, ಸ್ಟ್ಯಾಗ್ನೆಂಟ್ ಆಗಿಬಿಡ್ತಾವೆ, ಮೂಮೆಂಟ್ ಮೂಮೆಂಟ್ ಎಲ್ಲ ಆಗೋದಿಲ್ಲ. ಈಗ ಏನಾಗಿತ್ತಪ್ಪ ಅಂತಂದ್ರೆ, ಮೊದಲು ಹೊಳ್ಳಾಡ್ತಿದ್ರು, ನೋಡ್ತಿದ್ರು, ಏಕಾಂತ ಯಾರು ಕರೆದ್ರಪ್ಪ ಹಿಂಗೆ ನೋಡ್ತಿದ್ರು. ಅಟ್ಲೀಸ್ಟ್ ಅಟ್ಲೀಸ್ಟ್ ವ್ಯಾಯಾಮ ಆಕಿತ್ತು. ಈ ಕಡೆ ಕರೆದ್ರಪ್ಪ ಈಗ ನೋಡ್ತಿದ್ರು, ಕತ್ತು ಹೊಳಸ್ತಿದ್ರು, ಸೊಂಟ ಹೊಳಸ್ತಿದ್ರು. ಸೊಂಟ ಹೊಳಸೋದಿಲ್ಲ, ಕತ್ತು ಹೊಳಸೋದಿಲ್ಲ ಈಗ. ಯಾಕಂದ್ರೆ ರಿವ ರಿವಾಲ್ವಿಂಗ್ ಚೇರ್ ಬಂದ್ಬಿಟ್ಟಾವ. ಟಾಯ್ ಕತ್ತಿಗೆ ಬರ್ತಾರ, ಯಾರು ಬಂದ್ರು ನೋಡ್ತಾರೆ, ಈ ಕಡೆ ಬರ್ತಾರೆ, ಕತ್ತಿನ ಮೂಮೆಂಟೇ ಆಗೋದಿಲ್ಲ. ಮತ್ತು ಹಿಂಗೆ ಹಿಡ್ಕೊಂಡ್ ಕೂತಾರಪ್ಪ, ಹಿಂಗೆ ನೋಡ್ತಾರೆ. ಅದಕ್ಕೆ ಒಂದೇ ರಾಮಬಾಣಪ್ಪ ಅಂದ್ರೆ ತ್ರಾಟಕ. ತ್ರಾಟಕದೊಳಗೆ ಅನೇಕ ಪ್ರಕಾರ ಬರ್ತಾವ, ಅದನ್ನು ಆಮೇಲೆ ಹೇಳ್ತೀನಂತ. ಒಂದೇ ತ್ರಾಟಕ ನಿಮ್ಗೆ ಮಾಡಿಸ್ತೀನಂತೆ. ಸೀದಾ ಕುತ್ಕೊಳ್ಳಿ, ಐದು ನಿಮಿಷ ಮಾಡಿಸಿ ಮತ್ತು ಮುಂದೆ ಹೋಗೋಣಂತೆ. ನೇರವಾಗಿ ಕುತ್ಕೊಳ್ಳಿ. ಇಲ್ಲಿ ಯಾವ